ಇಲ್ಲಿ ಬೇಡವಾ, ಇದು ದೇವ್ರ ಜಾಗ ಅಂತ ಹೇಳ್ತಾ ಇರ್ತಾರೆ ನಮ್ಮ ಮನೇಲೆ. ಕುಡುಕ್ ಇದ್ರಕೇತೈತ್ ಮಾರಯ್ಯ ನಂಗೆ.
ಈ ದೇವರು ಗೀವ್ರು ಎಲ್ಲ ಮೂಢನಂಬಿಕೆನ.
ಇದ್ರನ್ನೇ ದೇವ್ರು ಮಾಡಿದ್ರೆ ದಿವ್ಸ ಪೂಜೆ ಮಾಡೋಕತ್ತ.
ಚೌಡಿ ದೇವ್ರ, ಅದಕ್ಕೇನಾದ್ರು ತೊಂದರೆ ಆಯ್ತಂದ್ರೆ ನೀರೆಲ್ಲ ಚಚ್ ಸಾಯಿಸ್ತಿ ಕಡ.
ನಿಂದೆಟ್ಟು ಕೆಲಸ ಹೊಟ್ಟೆ ಮಾಡ್ಕೊಂಡೋಳಿ.
ಪಕ್ಕ ಮತ್ತೆ ನಾವಲ್ಲಿ ಕುಡ್ಕೆ ಹೆಂಗತೆ ಇರುದು. ಹುಷಾರ್.
ಯಾಕೆ ಹಿಂಗೆಲ್ಲ ಆಗ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲದೆ ದೇವ್ರ ಜಾಗದಲ್ಲಿ ಕುಡ್ಕೊಂಡು ತಪ್ಪು ಮಾಡ್ಬಿಟ್ಟ ಸಾಮರೆ, ಅವಾಗಿಂದ ಹಿಂಗೆಲ್ಲ ಆತ ಇದು.
ಕಾಲಾತೀತ ಶಕ್ತಿಗಳು ತೊಂದರೆ ಕೊಡೋಕೆ ಶುರು ಮಾಡಿದ್ರೆ
ನೀವು ಮಾಡೋ ಒಂದೊಂದೇ ಹಲ್ಕಟ್ಟಿಗೆ ಎಲ್ಲ ಗೊತ್ತಾತ ನಂಗ.
ಹೋಗಿ, ಎಲ್ಲಿ ಹೋದ್ರೂ ಕರಿಕಾಲ್ ಗುನ್ಗ ನಿಮ್ಮ ಸುಮ್ಮನೆ ಬಿಡೋದಿಲ್ಲ.
ಯಾವ್ದು ಕನ್ಸ, ಯಾವ್ದು ನಿಜ.
ನೀ ಅಲ್ಲಿ ಕರಿಕಾಲ್ ಗುನ್ಗೇನ ಅಂತ ಇದೆಯಲ್ಲ, ಇವನೇ ಮಡಿಯ.
ನೀವು ಇಲ್ಲಿ ಬಂದಿರೋದೇ ಕನಸಾಗಿದ್ರೆ.